Hi friends, welcome to Priyakiran Kannada vlogs. ಇವತ್ತು ನಾವು ಮಾಡ್ತಾಯಿದ್ದೀವಿ ರಾಗಿ ರೊಟ್ಟಿ ಮತ್ತು ಹೆಸರು ಕಾಳು ಚಟ್ನಿ. ನೋಡಿ, ಬನ್ನಿ ಹೇಗೆ ಮಾಡೋಣ ಅಂತ ನೋಡೋಣ. ಮೊದಲಿಗೆ ನಾವು ಒಂದು ಕಡಾಯಿ ತೊಗೊಂಬಿಟ್ಟು ಅದಕ್ಕೆ ನಾವು ಈರುಳ್ಳಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ನುಗ್ಗೆ ಸೊಪ್ಪು ನಾನು ಮೊದಲೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈರುಳ್ಳಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ನುಗ್ಗೆ ಸೊಪ್ಪು ಎಲ್ಲ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನೋಡಿ, ನಿಮಗೆ ರುಚಿಗೆ ನೋಡ್ಕೊಂಬಿಟ್ಟು ಉಪ್ಪು ಹಾಕಿ ಜಸ್ಟ್ ಒಂದು ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಾದಮೇಲೆ ನಾನು ಇಲ್ಲಿ 2 ಕಪ್ ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ನೋಡಿ, ಮೊದಲಿಗೆ 1 ಕಪ್ ರಾಗಿ ಹಿಟ್ಟು ಹಾಕ್ತಾಯಿದ್ದೀನಿ, ಮತ್ತು ಇನ್ನೊಂದು ಕಪ್ ರಾಗಿ ಹಿಟ್ಟು ಹಾಕ್ತಾಯಿದ್ದೀನಿ ನಾನೀಗ. ನೋಡಿ, ಇದು 2ನೇ ಕಪ್ ರಾಗಿ ಹಿಟ್ಟು. ರಾಗಿ ಹಿಟ್ಟು ಹಾಕ್ಬಿಟ್ಟು ಹಂಗೆ ಡ್ರೈಯಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ಅಷ್ಟೇ ಹಿಂಗೆ ಡ್ರೈಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ಈರುಳ್ಳಿ, ಕೊತ್ತಂಬರಿ ಸೊಪ್ಪಲ್ಲೆಲ್ಲ ನೀರಿರುತ್ತಲ್ಲ, ನೀರಿನ ಅಂಶ ಅದೆಲ್ಲ ಬಿಟ್ಕೋಬೇಕು. ನೋಡಿ, ಈ ಥರ ಡ್ರೈಯಾಗಿ ಸ್ವಲ್ಪ ಒಂದು ನಿಮಿಷ ಮಿಕ್ಸ್ ಮಾಡಿದ್ರೆ ಸಾಕು. ನೋಡಿ, ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಬಿಟ್ಟು ಕಲಸ್ಕೊತಾ ಇದ್ದೀನಿ. ನೀವು ನೀರು ಒಂದೇ ಸಲ ಹಾಕೊಳಕ್ಕೆ ಹೋಗ್ಬೇಡಿ ಜಾಸ್ತಿ, ಸ್ವಲ್ಪ ಸ್ವಲ್ಪನೇ ಎಷ್ಟು ಬೇಕಷ್ಟು ನೋಡ್ತಾ ನೋಡ್ತಾ ಕಲಸ್ಕೊಳ್ಳಿ. ನೋಡಿ, ಈ ಥರ ಕಲಸ್ಕೋಬೇಕು. ತೀರಾ ತೆಳ್ಳಗೆ ಮಾಡ್ಕೊಳಕ್ಕೆ ಹೋಗ್ಬೇಡಿ, ತೆಳ್ಳಗೆ ಮಾಡ್ಕೊಂಡ್ರೆ ನಿಮಗೆ ತೊಟ್ಟೋದು ಕಷ್ಟ ಆಗುತ್ತೆ. ಸ್ವಲ್ಪ ಹದವಾಗೇ ಇರಲಿ. ನೋಡಿ, ಈ ಥರ ಕಲಸ್ಕೊಳ್ಳಿ. ಇದು ಸ್ವಲ್ಪ ರೆಸ್ಟ್ ಮಾಡೋಕ್ಕೆ ಬಿಡೋಣ ನಾವು ಇವಾಗ. ಅಷ್ಟೊತ್ತಿಗೆ ಹೆಸ್ರು ಕಾಳು ಚಟ್ನಿ ಹೇಗೆ ಮಾಡೋಣ ಅಂತ ನೋಡ್ಕೊಂಬರೋಣ ಬನ್ನಿ. ನಾನಿಲ್ಲಿ 1 ಕಪ್ ತೆಂಗಿನಕಾಯಿ ತಗೊಂಡಿದ್ದೀನಿ. ತೆಂಗಿನಕಾಯಿ ಎಷ್ಟು ತಗೊಂಡಿದ್ದೀನಿ ಅದ್ರ ಅರ್ಧದಷ್ಟು ಹೆಸ್ರು ಕಾಳು ತಗೊಂಡು ನೋಡಿ, ಈ ಥರ ಹುರಿದ್ಬಿಟ್ಟು ತಗೊಂಡಿದ್ದೀನಿ ನಾನು. ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ಳಿ ಹೆಸ್ರು ಕಾಳು. ಈಗ ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವು ನಾನು ಎರಡೂ ಹುರ್ಕೊಂಡಿದ್ದೀನಿ ಇಲ್ಲಿ. ಬೆಳ್ಳುಳ್ಳಿ ಒಂದು 4-5 ಎಸ್ಲು ಹಾಕೊಳ್ಳಿ. ಒಂದು ಸ್ವಲ್ಪ ಹುಣಸೆಹಣ್ಣು, ಒಂದು ಇಡೀ ಕೊತ್ತಂಬರಿ ಸೊಪ್ಪು ಹಾಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊತ ಇದ್ದೀನಿ ಇವಾಗ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು. ನೆಕ್ಸ್ಟ್ ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಬೆಲ್ಲ. ಬೆಲ್ಲ ಹಾಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಸ್ವೀಟ್ ಬೇಡ ಅನ್ನೋರು ಬೆಲ್ಲ ಸ್ಕಿಪ್ ಮಾಡಿ. ಬೆಲ್ಲ ಜೊತೆಗೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕೊಂಬಿಟ್ಟು ಇದನ್ನು ಗ್ರೈಂಡ್ ಮಾಡ್ಕೊಂಬರೋಣ ಬನ್ನಿ. ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು ನೀರು ಹಾಕ್ಬಿಟ್ಟು. ನೋಡಿ, ಈ ಥರ ಗ್ರೈಂಡ್ ಮಾಡ್ಕೊಂಡ್ರೆ ನಮ್ಮದು ಹೆಸ್ರು ಕಾಳು ಚಟ್ನಿ ರೆಡಿ ಆಗುತ್ತೆ. ರಾಗಿ ರೊಟ್ಟಿ ಜೊತೆಗೆ ಸೂಪರ್ ಕಾಂಬಿನೇಷನ್. ಈಗ ರೊಟ್ಟಿ ಹೇಗೆ ಮಾಡೋಣ ಅಂತ ನೋಡಿ, ನಾನು ಇಲ್ಲೊಂದು ಹೋಳಿಗೆ ಶೀಟ್ ತೊಗೊಂಡಿದ್ದೀನಿ. ನಿಮಗೆ ಹೋಳಿಗೆ ಶೀಟ್ ಇಲ್ಲ ಅಂದರೆ ಬಾಳೆ ಎಲೆ, ಇಲ್ಲ ಅಂದರೆ ಎಣ್ಣೆ ಕವರ್ ಬರುತ್ತಲ್ಲ, ಅದು ಕಟ್ ಮಾಡಿಬಿಟ್ಟು ಮಾಡ್ಕೊಬೋದು. ನೋಡಿ, ನಾನು ಆ ಹೋಳಿಗೆ ಕವರ್ಗೆ ಎಣ್ಣೆ ಹಚ್ಕೊಂಬಿಟ್ಟು ನೋಡಿ ಇಷ್ಟಿಷ್ಟು ದಪ್ಪ ತಗೊಂಡಿದ್ದೀನಿ. ತುಂಬ ದಪ್ಪ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ತಗೊಳ್ಳಿ. ನೋಡಿ, ಈ ಥರ ತೊಟ್ತಾ ಇದ್ದೀನಿ ನಾನು.
ಇದರಲ್ಲಿ ಎಷ್ಟು ತೆಳ್ಳಗೆ ಬೇಕಾದರೂ ಮಾಡ್ಕೊಬೋದು ನೀವು ಈ ಹೋಳಿಗೆ ಕವರಲ್ಲಿ. ನೋಡಿ, ಎಷ್ಟು ತೆಳ್ಳಗೆ ತೊಟ್ಟಿದ್ದೀನಿ. ತೆಳ್ಳಗೆ ತೊಟ್ಟಿದ್ರೆ ರಾಗಿ ರೊಟ್ಟಿ ತುಂಬ ಚೆನ್ನಾಗಿರುತ್ತೆ. ರೊಟ್ಟಿ ಯಾವತ್ತೂ ತೆಳ್ಳಗೆ ಇರಬೇಕು. ನೋಡಿ, ಈಗ ಒಂದು ನಾನು ಕಬ್ಬಣದ ತವ ಹಂಚಿಟ್ಟಿದ್ದೀನಿ ಇಲ್ಲಿ. ಅದು ಸ್ವಲ್ಪ ಎಣ್ಣೆ ಹಚ್ತಾ ಇದ್ದೀನಿ. ಕಬ್ಬಣದ ಹಂಚಲ್ಲೇ ಮಾಡಬೇಕು ರಾಗಿ ರೊಟ್ಟಿ. ಇದು ತವದಲ್ಲೆಲ್ಲ ಮಾಡಿದ್ರೆ ಅಷ್ಟು ಟೇಸ್ಟ್ ಇರಲ್ಲ. ನೋಡಿ, ಈಗ ಹಾಕಿದ್ದೀನಿ. ಹಾಕಿದ ತಕ್ಷಣವೇ ಸಡನ್ಲಿ ತೆಗಿಯೋಕೆ ಹೋಗ್ಬೇಡಿ. ಹಾಕಿದ ತಕ್ಷಣ ಸಡನ್ಲಿ ತೆಗಿಯೋಕೆ ಹೋದ್ರೆ ಕಿತ್ತೋಗ್ಬಿಡುತ್ತೆ. ನೋಡಿ, ಒಂದು ನಿಮಿಷ ಬಿಟ್ಬಿಟ್ಟು ಆಮೇಲೆ ತೆಗೀರಿ. ಬಿಟ್ಬಿಟ್ಟು ಸ್ವಲ್ಪ ಮೇಲ್ಗಡೆ ಎಣ್ಣೆ ಹಚ್ತಾ ಇದ್ದೀನಿ ನಾನು. ನೀವು ಎಣ್ಣೆ ಬೇಡ ಅಂದರೆ ಒಂದು ಸ್ವಲ್ಪ ನೀರು, ಕಾಟನ್ ಬಟ್ಟೆನಲ್ಲಿ ನೀರು ಎತ್ಕೊಂಬಿಟ್ಟು ನೀರು ಹಚ್ಬೋದು. ಎಣ್ಣೆ ತಿನ್ನಲ್ಲ ಅನ್ನೋರು ನೀರು ಹಾಕೊಂಬಿಟ್ಟು ಮಾಡ್ಕೊಳ್ಳಿ. ನೋಡಿ, ಈ ಥರ ಎಣ್ಣೆ ಹಚ್ಬಿಟ್ಬಿಟ್ಟು ಅದು ಚೆನ್ನಾಗಿ ಬೇಯಬೇಕು ರಾಗಿ ರೊಟ್ಟಿ. ನೋಡಿ, ಈಗ ನೆಕ್ಸ್ಟ್ ತಿರುವಾಕ್ತಾಯಿದ್ದೀನಿ. ನೋಡಿ, ಯಾವ ಥರ ಬೆಂದಿದೆ, ಈರುಳ್ಳಿ ಎಲ್ಲ ಕಲರ್ ಯಾವ ಥರ ಚೇಂಜ್ ಆಗಿದೆ ಅಂತ. ರಾಗಿ ರೊಟ್ಟಿ ಮಾತ್ರ ತುಂಬ ಚೆನ್ನಾಗಿ ಬೆಂದ್ರೇ ಚೆನ್ನಾಗಿರೋದು. ನೋಡಿ, ರಾಗಿ ರೊಟ್ಟಿ ರೆಡಿ ಆಯಿತು. ರಾಗಿ ರೊಟ್ಟಿ, ಹೆಸರು ಕಾಳು ಚಟ್ನಿ, ಮಾವಿನಕಾಯಿ ಉಪ್ಪಿನಕಾಯಿ ತಿಂತಾಯಿದ್ರೆ ಆಹಾ, ತುಂಬ ಚೆನ್ನಾಗಿರುತ್ತೆ. ಪ್ಲೀಸ್ ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಏನಾದರೂ ತಪ್ಪಿದರೆ ಕಮೆಂಟ್ ಮಾಡಿ ಪ್ಲೀಸ್ ಫ್ರೆಂಡ್ಸ್. ನೋಡಿ.